ನಮಸ್ಕಾರ ಗೆಳೆಯರ, ಈ ವಿಡಿಯೋ ಎದಕ್ಕಪ್ಪ ಅಂತಂದರೆ ಗಾಂಚಲಿ ಬಿಡಿ ಕನ್ನಡ ಮಾತನಾಡಿ ಎಂಬ ತಿಂಡಿ ಲಿವರಿಯನ್ನು ತಂದಿದ್ದೇವೆ. ತುಂಬಾ ಸಖತ್ತಾಗಿ ಲಿವರಿ ಮಾಡಿದ್ದಾರೆ. ರೇವಣ ಸಿದ್ದಪ್ಪ ಅಫಿಷಿಯಲ್ ಕಡೆಯಿಂದ 2K special livery ರೆಡಿಯಾಗಿದೆ. ತುಂಬಾ ಸಖತ್ತಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದು ಈ ಲೈನ್ ಅಂತೂ ತುಂಬಾ ಸಖತ್ತಾಗಿ ಹಾಕಿದ್ದಾರೆ. ಗಾಂಚಲಿ ಬಿಡಿ ಕನ್ನಡ ಮಾತನಾಡಿ ಮೈ ಸ್ಟಾರ್ ಅಂತ ಸಖತ್ ಅಂತ ಲೈನ್ ಹಾಕಿದ್ದಾರೆ. ಮುಂದೆ ಗ್ಲಾಸಿನ ಮೇಲೆ ಮೈ ಸ್ಟಾರ್ the my star ಅಂತ ಹಾಕಿದ್ದಾರೆ. ಸಖತ್ ಅಂತ ಲಿವರಿ ಮಾಡಿದ್ದಾರೆ. ಇನ್ನು ಸೈಡ್ ಲುಕ್ ನೋಡೋದಾದ್ರೆ ಗಾಂಚಲಿ ಬಿಡಿ ಕನ್ನಡ ಮಾತನಾಡಿ ಮೈ ಸ್ಟಾರ್ the my star ಅಂತ ಹಾಕಿದ್ದಾರೆ. ತುಂಬಾನೇ ಸಖತ್ ಅಂತ ಲಿವರಿ ಮಾಡಿದ್ದಾರೆ. ಈ ಲೈನ್ ಅಂತ ತುಂಬಾನೇ ಸಖತ್ತಾಗಿ ಮಾಡಿದ್ದಾರೆ. ಇನ್ನು ಬ್ಯಾಕ್ ಸೈಡ್ ನೋಡೋಣ ಬರ್ರಿ. ಮೈ ಸ್ಟಾರ್ ಅಂತ ಹಾಕಿದ್ದಾರೆ. The my star, ನಮ್ಮ ಕನ್ನಡ ನಮ್ಮ ಹೆಮ್ಮೆ ಅಂತ ಹಾಕಿದ್ದಾರೆ. ತುಂಬಾನೇ ಸಖತ್ತಾಗಿ ಮಾಡಿದ್ದಾರೆ ಲಿವರಿ ಅಂತ. ಈಚೆ ಸೈಡ್ ಲುಕ್ ನೋಡೋದಾದ್ರೆ ಮೈ ಸ್ಟಾರ್ the my star ಗಾಂಚಲಿ ಬಿಡಿ ಕನ್ನಡ ಮಾತನಾಡಿ ಅಂತ ಹಾಕಿದ್ದಾರೆ. ತುಂಬಾನೇ ಸಖತ್ ಅಂತ ಲೈನ್ ಗುರು. ಈ ಲೈನ್ ಅಂತೂ ಕನ್ನಡ ಕರ್ನಾಟಕ ಅವರಿಗೆ ತುಂಬಾನೇ ಸಖತ್ ಅಂತ ಲೈನು. ಈ ಮೋಡ್ ಯಾವುದಪ್ಪ ಅಂತಂದರೆ ಬಸ್ ಇಂಡೋನೇಷ್ಯಾ ಗೇಮ್ನಲ್ಲಿ ಬರುವಂಥ ಫಸ್ಟ್ ಬಸ್ ಬರ್ತಲ್ಲ, ಅದೇ ಮೋಡಿಗೆ ಈ ಲಿವರಿಯನ್ನು ಆ್ಯಡ್ ಮಾಡಿದ್ದೀವಿ. ಈಗ ನೀವು ಕೂಡ ಈ ಲಿವರಿಯನ್ನು ಆ್ಯಡ್ ಮಾಡೋದು ತೋರಿಸ್ತೀನಿ ಬನ್ನಿ. ಬೇಗ ಬೇಗ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬರುವಂಥ ಬೆಲ್ ಐಕನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಹಾಕುವಂಥ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತವೆ. ಗೇಮ್ ಯಾವುದಪ್ಪ ಅಂತಂದರೆ ಇಲ್ಲಿ ಕಾಣ್ತಾ ಇದೆಯಲ್ಲ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅಂತ ಈ ಗೇಮ್ ಹೆಸರು. ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ, ಹೋಗಿ ಡೌನ್ಲೋಡ್ ಮಾಡಿಕೊಳ್ಳಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಲಿವರಿ ವಿಡಿಯೋ ಲಿಂಕ್ ಅಂತ ಹಾಕಿರ್ತೀನಿ, ಅದು ಕ್ಲಿಕ್ ಮಾಡಿದರೆ ಈ ವಿಡಿಯೋ ಓಪನ್ ಆಗುತ್ತೆ. ಈ ವಿಡಿಯೋ 5 ನಿಮಿಷ 9 ಸೆಕೆಂಡ್ ಇದೆ. ಈ ವಿಡಿಯೋ ಪೂರ್ತಿ ನೋಡಿ. ಪೂರ್ತಿ ನೋಡಿದ ತಕ್ಷಣ ಇಲ್ಲಿ ಕಾಣಿಸ್ತಾ ಇರ್ಬೋದು ಮೈ ಸ್ಟಾರ್ ಫ್ರಮ್ ಕರ್ನಾಟಕ ಗಾಂಚಲಿ ಬಿಡಿ ಕನ್ನಡ ಮಾತನಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಚಿಕ್ಕದಾಗಿ 3 ಅಂತ ಕಾಣುತ್ತೆ ಕೆಳಗಡೆ. ಅದರ ಮೇಲೆ ಕ್ಲಿಕ್ ಮಾಡಿ ಸ್ವಲ್ಪ ಮೇಲ್ಗಡೆ ಸ್ಕ್ರೋಲ್ ಮಾಡಿ. ಈ ಲಿವರಿಗೆ ಪಾಸ್ವರ್ಡ್ ಇಟ್ಟಿಲ್ಲ ಗುರು. ಲಿವರಿ ಲಿಂಕ್ ಅಂತ ಇರುತ್ತೆ, ಮೀಡಿಯಾ ಫೈರ್ ಮೂಲಕ ಲಿಂಕ್ ಕೊಟ್ಟಿದ್ದಾರೆ. ಅದನ್ನು ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ಮೀಡಿಯಾ ಫೈರ್ ಲಿಂಕ್ ಓಪನ್ ಆಗುತ್ತೆ. ನೋಡ್ತಾ ಇರ್ಬೋದು, ಲಿಂಕ್ ಓಪನ್ ಆಯಿತು. ರೇವಣ ಸಿದ್ದಪ್ಪ ಅಂತ ಕಾಣಿಸ್ತಾ ಇರ್ಬೋದು. ಈ ಡೌನ್ಲೋಡ್ ಯಾರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಲೋಡ್ ಆಗುತ್ತೆ. ಲೋಡ್ ಆದ ತಕ್ಷಣ ಮೇಲೆ ಡೀಟೇಲ್ಸ್ ಅಂತ ಕೇಳ್ತಾರೆ, ಅದರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಡೌನ್ಲೋಡ್ ಆಗ್ತಾ ಇದೆ. ಪೂರ್ತಿಯಾಗಿ ಡೌನ್ಲೋಡ್ ಆಗಲಿ. ಡೌನ್ಲೋಡ್ ಆದ ತಕ್ಷಣ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ಸೀದಾ ಗೇಮಿಗೆ ಹೋಗಿ ನೋಡ್ತಾ ಇರೋದು. ಗೇಮ್ ಓಪನ್ ಮಾಡಿದ ತಕ್ಷಣ ಈ ಥರ ಬಸ್ ಇರುತ್ತೆ. ಇಲ್ಲಿ ಪಕ್ಕದಲ್ಲಿ ಗ್ಯಾರೇಜ್ ಅಂತ ಕಾಣ್ತಿದೆಯಲ್ಲ, ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೂರನೇ ಸಿಂಬಲ್ ಪೇಸ್ಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ. ಬ್ರೌಸ್ ಲಿವರಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡಿವೈಸ್ ಗ್ಯಾಲರಿ ಅಂತ ಕಾಣಿಸ್ತಾ ಇರ್ಬೋದು, ಅದ್ರ ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿ. ಇಲ್ಲಿ ಮೇಲ್ಗಡೆ 3 ಡಾಟ್ ಕಾಣ್ತಿದೆಯಲ್ಲ, ಉದ್ದುದ್ದ ಗೆರೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, livery ಬಂದಿರುತ್ತೆ. ಅದ್ರ ಮೇಲೆ livery ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ livery ಅಪ್ಲೈ ಆಗುತ್ತೆ. ಬೇಗ ಬೇಗ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ನಾವು ಕೂಡ ಇಂಥ ಹೆಚ್ಚಿನ ವೀಡಿಯೋಗಳು ಹಾಕ್ತಾ ಇರ್ತೀವಿ. ಧನ್ಯವಾದಗಳು.